ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲಕ್ಷ್ಮಣನು ಶ್ರೀರಾಮನಿಗೆ ಅಶ್ವಮೇಧಯಾಗವನ್ನು ಮಾಡಬೇಕೆಂದು ಹೇಳಿದ್ದು ಎಂಬ ಎಂಬತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಈ ಪ್ರಕಾರದಲ್ಲಿ ಸರ್ವಲೋಕ ಭಯಂಕರನಾದ ವೃತ್ರಾಸುರನು ವಧೆಯನ್ನೈದಲು ದೇವೇಂದ್ರನು ಬ್ರಹ್ಮಹತ್ಯೆಯಿಂದ ಆಕ್ರಮಿಸಲ್ಪಟ್ಟು ಪ್ರಜ್ಞೆಯಿಲ್ಲದೆ ನಿಶ್ಚೇತನನಾಗಿ ನೊಂದ ಸರ್ಪವು ಯಾವ ಪ್ರಕಾರದಲ್ಲಿ ಭೂಮಿಯ ಮೇಲೆ ಬಿದ್ದು ಹೊರಳುವುದು ಆ ಪ್ರಕಾರದಲ್ಲಿ ಅಲ್ಲಲ್ಲಿ ಹೊರಳುತ್ತಿದ್ದನು. ಆಗ ಭೂಮಿಯು ನಿರ್ವೀರ್ಯವಾಗಿ ಒಣಗಿದ ತರು ಗುಲ್ಮ ಲತಗಳಾದಿ ಲತಗಳುಳ್ಳದ್ದಾಗಿಯೂ ಮೇಘಗಳು ಮಳೆಗರೆಯದ್ದರಿಂದ ಉದಕವಿಲ್ಲದ ಮಡುಗಳು ಮಡುವುಗಳುಳ್ಳದ್ದಾಗಿಯೂ ಅನಾವೃಷ್ಟಿ ದೋಷದಿಂದ ಸುಕ್ಷೋಭೆಯನ್ನೈದಿತು. ಪ್ರಾಣಿಗಳೆಲ್ಲಕ್ಕೂ ಭಯವು ಪ್ರಾಪ್ತವಾಗಲು ಸಕಲ ಲೋಕಗಳು ಕ್ಷಯವಾಗುತ್ತಿದ್ದವು. ಆಗ ದೇವತೆಗಳು ಯೋಚಿಸಿಕೊಂಡು ಪೂರ್ವದಲ್ಲಿ ವಿಷ್ಣುವು ಯಾವ ಯಜ್ಞವನ್ನು ಮಾಡಹೇಳಿ ನೇಮಿಸಿದ್ದನೋ ಆ ಯಜ್ಞವನ್ನು ಇಂದ್ರನಿಂದ ಮಾಡಿಸಿದರು. ಆ ಯಜ್ಞವು ಸಮಾಪ್ತವಾಗಲು ಬ್ರಹ್ಮಹತ್ಯೆಯು ದೇವೇಂದ್ರನನ್ನು ಕುರಿತು, ಇನ್ನು ನಾನು ನಿನ್ನ ಸಮೀಪದಲ್ಲಿ ನಿನ್ನನ್ನು ಪೀಡಿಸಿಕೊಂಡಿರುವುದು ಅಶಕ್ಯ, ಆದ ಕಾರಣ ನನಗೆ ಒಂದು ಸ್ಥಾನವನ್ನು ನೇಮಿಸು ಎಂದು ಹೇಳಿತು. ದೇವತೆಗಳು ಸಂತೋಷಗೊಂಡು ಅದು ನಾಲ್ಕು ಭಾಗವಾಗಿ ನಾಲ್ಕು ಸ್ಥಾನಗಳಲ್ಲಿ ಇರತಕ್ಕದ್ದೆಂದು ನುಡಿಯಲು ಬ್ರಹ್ಮಹತ್ಯೆಯು ಅವರನ್ನು ಕುರಿತು, ಎಲೈ ದೇವತೆಗಳಿರ, ನಾನು ಒಂದು ಅಂಶದಿಂದ ಸಿಂಹ ಕರ್ಕಾಟಕ ಮಾಸಗಳಲ್ಲಿ ನದಿಗಳಲ್ಲಿರುತ್ತೇನೆ, ಮತ್ತೊಂದು ಅಂಶದಿಂದ ಭೂಮಿಯಲ್ಲಿ ವಾಸ ಮಾಡುತ್ತೇನೆ, ಮೂರನೆಯ ಅಂಶದಿಂದ ಯುವತಿಯರಾಗಿರುವ ಸ್ತ್ರೀಯರಲ್ಲಿ ಮೂರು ರಾತ್ರಿಗಳಿದ್ದುಕೊಂಡು ಮೂರು ರಾತ್ರಿಗಳಿದ್ದುಕೊಂಡು ಅವರ ಗರ್ವವನ್ನು ಪರಿಹರಿಸುತ್ತೇನೆ. ನಾಲ್ಕನೆಯ ಅಂಶದಿಂದ ಪೂಜ್ಯರಾದ ಬ್ರಾಹ್ಮಣರನ್ನು ಧಿಕ್ಕರಿಸುವವರಲ್ಲಿಯೂ ಅವರನ್ನು ನೋಯಿಸುವವರಲ್ಲಿಯೂ ಅವರನ್ನು ಅವಮಾನ ಮಾಡುವವರಲ್ಲಿಯೂ ಇರುತ್ತೇನೆ ಎಂದು ನುಡಿಯಿತು. ಇದನ್ನು ಕೇಳಿ ದೇವತೆಗಳು ಹಾಗೆಯೇ ಆಗಲೆಂದು ಅನುಗ್ರಹಿಸಿದರು. ಬ್ರಹ್ಮಹತ್ಯೆಯಿಂದ ಬಿಡುಗಡೆ ಹೊಂದಿದ ಇಂದ್ರನು ಪರಿಶುದ್ಧನಾಗಿ ಬೆಳಗಿದನು. ಜಗತ್ತು ಪ್ರಶಾಂತವಾಯಿತು. ಶ್ರೀರಾಮ, ಅಶ್ವಮೇಧದ ಮಹಿಮೆಯು ಈ ಪ್ರಕಾರವಾದದ್ದು. ಆದ ಕಾರಣ ಆ ಯಾಗವನ್ನೇ ಮಾಡತಕ್ಕದ್ದು ಎಂದು ಲಕ್ಷ್ಮಣನು ವಿಜ್ಞಾಪಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.